ಏನು ಕೇಳೋದಪ್ಪ ಅಂತಂದ್ರ,
ಏ ಕೇಳ್ರಿ, ನೀವೊಂದು ಮಾತು ಕೇಳ್ರಿ.
ಹಾ.
ಹಾ.
ಹೆಂಗಪ್ಪ ಅಂತಂದ್ರ, ಈಗ ಪ್ರತಿಯೊಂದ ಊರ ಒಳಗೆ ಜಾತ್ರೆ ಮಾಡ್ತಾರ.
ಹೆಂಗ್ರಿಪ್ಪ? ಏ ಜಾತ್ರೆ ಮಾಡ್ತಾರಲ್ರಿ.
ಹೌದಿಲ್ಲ?
ಹೌದು.
ಇವತ್ತು ಹೆಣ್ಣು ದೇವರು ಜಾತ್ರೆ ಮಾಡ್ತಾರ, ಗಂಡ ದೇವರು ಜಾತ್ರೆ ಮಾಡ್ತಾರ.
ಹಾ ಹಾ.
ಜಾತ್ರೆ ಮಾಡ್ತಾರ.
ಹೌದು.
ಜಾತ್ರೆಗೆ ಬರುವಂತ ಪ್ರತಿಯೊಬ್ರು ಭಕ್ತರು.
ಭಕ್ತರು.
ಹೌದಿಲ್ಲ?
ಹೌದು.
ಪ್ರತಿಯೊಬ್ರು ಭಕ್ತರು ಏನ್ ಮಾಡ್ತಾರಪ್ಪ ಅಂತಂದ್ರ, ಎಲ್ಲಾ ದೇವರಿಗೆ ತೆಂಗಿನಕಾಯಿ ಹೊಡಿತಾರ.
ಏನ್ ಮಾಡ್ತಾರಪ್ಪ? ಏ ತೆಂಗಿನಕಾಯಿ ಹೊಡಿತಾರಲ್ರಿ.
ಹೌದಿಲ್ಲ?
ಹೌದು.
ತೆಂಗಿನಕಾಯಿ ಅಂತೂ ಹೊಡೆಯತ್ತಾರ.
ಹಾ ಹಾ.
ತೆಂಗಿನಕಾಯಿನೇ ಎದರ ಸಲುವಾಗಿ ಹೊಡಿತಾರ?
ತೆಂಗಿನಕಾಯಿನೇ ಯಾಕೆ ಹೊಡಿತಾರ?
ಯಾಕೆ ಹೊಡಿತಾರ?
ಹೌದು.
ಹೌದಿಲ್ಲ?
ಹೌದು.
ತೆಂಗಿನಕಾಯಿ ಎಲ್ಲಾ ಕಡೆ ಹೊಡಿತಾರ.
ಹೌದಾ?
ಹೌದಿಲ್ಲ? ಮತ್ತ ತೆಂಗಿನಕಾಯಿನೇ ಎದರ ಸಲುವಾಗಿ ಹೊಡಿತಾರ? ತೆಂಗಿನಕಾಯಿ ಹೊಡಿಬೇಕಾಗಿತ್ತಂದ್ರ ಕಾರಣ ಏನು?
ಹೌದಪ್ಪ, ಹೌದು.
ಇದು ಒಂದೇ ಮಾತು ಹೇಳ್ತಾರ ಅನ್ನೋ ವಿಶ್ವಾಸ ನಮಗದ.
ಏ ಐತಪ್ಪ, ಐತಿ.
ಯಾಕಂದ್ರೆ ಶ್ರೇಷ್ಠ ಕಲಾವಂತರದಾರ.
ಅದ.
ಒಂದು ಮಾತು ನಾವು ತಪ್ಪು ನಡೀತದ ಖರೆ.
ಹಾ.
ನಮ್ಮ ಸರಿಜೋಡಿ ಗುರುಗಳು ತಪ್ಪಬಾರದು.
ಏ ತಪ್ಪಂಗಿಲ್ಲಪ್ಪ, ತಪ್ಪಂಗಿಲ್ಲ ಅವರು.
ಹೌದಿಲ್ಲ? ತಪ್ಪಂಗೆಲ್ಲ ಹೇಳ್ತಾರ ಅನ್ನೋ ವಿಶ್ವಾಸ ನಮಗದ.
ಏ ನನಗ ಐತಪ್ಪ.
ಅದಕ್ಕ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಯಥಾ ಪ್ರಕಾರ ನಾಲ್ಕು ನುಡಿ ಚಾಲನ್ನ ಹಾಡಿ.